ಇವರು ಯಶೋಧಾ ಶೆಟ್ಟಿ ಅಂತ, ಸೊ ಸುರತ್ಕಲ್ ಮೂಲದವರು. ತಮ್ಮ ಮನೆಯಲ್ಲಿ ತೀವ್ರವಾಗಿ ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಾ ಇರುವಂತಹ ಸಂದರ್ಭದಲ್ಲಿ ಇವರನ್ನು ರೋಟರಿ ಕ್ಲಬ್ನವರು ನಮ್ಮ ಸಿಯೋನ್ ಆಶ್ರಮಕ್ಕೆ ಕರ್ಕೊಂಡು ಬಂದಂತಹ ಪರಿಸ್ಥಿತಿಯಲ್ಲಿ ಇವರು ತೀವ್ರವಾಗಿ ಮಾನಸಿಕವಾಗಿ ಸಂಪೂರ್ಣವಾಗಿ ಅಬ್ಸೆಂಟೇ ಆಗಿದ್ದರು. ಯಾವುದೇ ವಿಷಯಗಳಿಗೆ ರೆಸ್ಪಾನ್ಸ್ ಇರಲಿಲ್ಲ ಅಥವಾ ಯಾವುದೇ ರೀತಿಯ ಫಿಸಿಕಲ್ ಮೂಮೆಂಟ್ಸ್ ಇರಲಿಲ್ಲ, ಸರಿಯಾಗಿ ಫುಡ್ ಇಂಟೇಕ್ ಇರಲಿಲ್ಲ, ಸರಿಯಾದ ರೆಸ್ಪಾನ್ಸ್ ಇರಲಿಲ್ಲ, ಏನು ಹೇಳಿದ್ದನ್ನು ಮಾಡುವ ಸ್ಥಿತಿಯಲ್ಲಿ ಇರಲಿ ಕೂಡ, ಇವನ್ ಅವರ ಬಹಿರ್ದಶಗಳನ್ನು ಕೂಡ ಗೊತ್ತಿಲ್ಲದೆ ಆಗುವಂತಹ ಪರಿಸ್ಥಿತಿಯಲ್ಲಿ ಇದ್ದಂತಹ ಈ ಯಶೋಧಾ ಶೆಟ್ಟಿಯವರು ಈಗ ಸಾಮ್ ಸಾಮಾನ್ಯ ಒಂದು ಒಂಬತ್ತು ತಿಂಗಳುಗಳ ಕಾಲದ ಸಿಯೋ ಚಿಕಿತ್ಸೆಯ ನಂತರ ಈ ಹಂತಕ್ಕೆ ತಲುಪಿದ್ದಾರೆ. ಅಂದರೆ ನಿಜವಾಗ್ಲೂ ಇದೊಂದು ರೀತಿ ಆ್ಯಕ್ಚುಲಿ ಇವರು ಬಂದಾಗ ಇವರನ್ನು ಯಾರಾದರೂ ನೋಡಿದ್ದಿದ್ರೆ ಇವತ್ತು ಇದೊಂದು ವಿಸ್ಮಯ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಸೊ ಯಾಕಂದ್ರೆ ಇವರು ರಿಕವರಿ ಆಗುವಂಥ ಚಾನ್ಸಸ್ ತುಂಬ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಒಂದು ತಿಂಗಳುಗಳ ಕಾಲ ಮೆಡಿಕಲ್ ಟ್ರೀಟ್ಮೆಂಟ್ ಕೊಟ್ಟು, ಇದಕ್ಕೆ ಹೈಯರ್ ಟ್ರೀಟ್ಮೆಂಟಿಗೆ ಯೆನೆಪೋಯ ಹಾಸ್ಪಿಟ್ಲಲ್ಲಿ ಒಂದು ತಿಂಗಳು ಅಡ್ಮಿಟ್ ಮಾಡಿ ಅಲ್ಲಿ ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ಸ್ಗಳನ್ನು ಕೊಟ್ಟು ಪುನಃ ಇಲ್ಲಿಗೆ ಕರೆದುಕೊಂಡು ಬಂದು ಸಾಮಾನ್ಯ ಈಗ ಒಂದು ಏಳು ಎಂಟು ಏಳು ತಿಂಗಳಿನಿಂದ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಹಾಗೂ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಮಾಡುವ ಮುಖಾಂತರ ಅವರನ್ನು ಈ ಹಂತಕ್ಕೆ ತಂದಿದ್ದೇವೆ ಅಂತ ಹೇಳಲಿಕ್ಕೆ ನಾವು ನಿಜವಾಗಲೂ ನಾವು ಶ್ರೀಯೋನ್ ಆಶ್ರಮದವರು ಹೆಮ್ಮೆ ಪಡ್ತೇವೆ. ಈ ಕ್ರಿಯೆಯ ಹಿಂದೆ ನಮ್ಮ ಶ್ರೀಯೋನ್ ಆಶ್ರಮದ ವೈದ್ಯರುಗಳು, ಸಿಬ್ಬಂದಿಗಳ ಒಂದು ಸೇವೆ ಅನ್ನುವಂಥದ್ದು ಶ್ಲಾಘನೀಯ. ಈ ಸಂದರ್ಭದಲ್ಲಿ ಇವರನ್ನು ಈಗ ಅವರ ಮನೆಗೆ ಕರ್ಕೊಂಡು ಹೋಗಲಿಕ್ಕೆ ಅವರ ಮಗ ಹಾಗೂ ಅವರ ಯಜಮಾನರು ಬಂದಿದ್ದಾರೆ. ಇನ್ನು ಅವರು ತಾವು ಮನೆಗೆ ಕರೆದುಕೊಂಡು ಹೋಗಿ ಅವರನ್ನು ಚೆನ್ನಾಗಿ ನೋಡಿಕೊಳ್ತೇವೆ ಅನ್ನುವಂತಹ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಅವರ ಭರವಸೆಯನ್ನು ನಂಬಿ ನಾವು ಅವರನ್ನು ಇಂದು ಸಂತೋಷದಿಂದ ಅವರ ಮನೆಗೆ ಕಳಿಸಿಕೊಡ್ತಾ ಇದ್ದೇವೆ. ಹಾಗೂ ಸಿಯೋನ್ ಆಶ್ರಮದ ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿಗಳು ಯು ಸಿ ಪೌಲೋಸ್ ಅವರು ಹಾಗೆ ಇರ್ಬೋದು, ಅವರ ಧರ್ಮಪತ್ನಿ ಇರ್ಬೋದು, ಎಲ್ಲರ ಈ ಸೇವೆಯನ್ನು ನಾವು ಇಲ್ಲಿ ಸ್ಮರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ನನ್ನ ಹೆಸರು ಸಂಪತ್. ನಾನು ನಮ್ಮ ಊರು ಮುಂಚೂರು. ಇವರು ನಮ್ಮ ತಾಯಿ ಭಾಗೀರಥಿಯವರು. ಇವರು ಮುಂಚೆ ಬರೋ ಇಲ್ಲಿ ಬರುವ ಮುಂಚೆ ತುಂಬ ಮಾನಸಿಕ ಸ್ಥಿತಿಯಲ್ಲಿ ಇದ್ದರು. ಸಿಯೋನ್ ಆಶ್ರಮದವರು ವಸತಿ, ಆಹಾರ, ಬಟ್ಟೆ ಮುಂತಾದ ಸೌಲಭ್ಯಗಳನ್ನು ನೀಡಿ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳಿದ್ದಾರೆ.
ಯಶೋಧ ಶೆಟ್ಟಿ ಮಾನಸಿಕ ಅಸ್ವಸ್ಥತೆ ಬಳಲುತ್ತಿದ್ದೆ. ಸಿಯೋನ್ ಆಶ್ರಮದ ಶಿಕ್ಷೆ ಕೊಟ್ಟು ನನ್ನ ಗಂಡ ಮತ್ತು ಮಗ ಮನೆ ಮನೆಗೆ ಕರೆದುಕೊಂಡು ದ ಹೋಗುತ್ತಿದ್ದ. ಧನ್ಯವಾದಗಳು.